Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಾನು ತಾವರೆ ಹೂವಿನ ಬುಟ್ಟಿ ಪಾರ್ಟ್ 2 ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿವರೆಗೂ ಹಾಕಿದ್ವಿ ಅಲ್ವಾ, ಈಗ ಇದರ ಮುಂದಿನ ಭಾಗನ ಕಂಟಿನ್ಯೂ ಮಾಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈಗ ನೋಡಿ, ಈ ರೀತಿ ಇದೆ ಅಲ್ವಾ, ಇಂಟು ಶೇಪಲ್ಲಿ ಕಾಣ್ತಿದೆ ನೋಡಿ. ಇಲ್ಲಿ ಒಂದು ನಾಟ್ ಹಾಕ್ಕೊಳ್ಬೇಕು ನೋಡಿ, ಈ ರೀತಿ. ಸ್ವಲ್ಪ ನಾಟ್ ಟೈಟಾಗಿ ಹೇಳ್ಕೊಳ್ಳಿ. ಇದೇ ರೀತಿ ಸ್ಟ್ರೈಟಾಗಿ 4 ವೈಟ್ ಕಲರ್ ವೈರ್ ಏನಿದೆ ಆ 4 ವೈರ್ಗೂ 4 ನಾಟ್ ಹಾಕ್ಕೊಳ್ಳಿ. ಇದು ಮೂರನೇದು, ಇದು ನಾಲ್ಕನೇದು. ನೋಡಿ, ಹೀಗೆ 4 ನಾಟ್ ಆಯಿತು. ಈಗ ಇಲ್ಲಿ 3 ನಾಟ್ ಹಾಕ್ಕೊಳ್ಳಿ. ನೋಡಿ, ಇದು ಫಸ್ಟ್ not, ಇದು ಎರಡನೇ ನಾಟ್. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಈಸಿಯಾಗಿರುತ್ತೆ, ನಿಮಗೆ ಕನ್ಫ್ಯೂಸ್ ಆಗಲ್ಲ. ಇದು ಮೂರನೇ ನೋಟು. ಫಸ್ಟು 4 ನಾಟು, ಆಮೇಲೆ 3, ಆಮೇಲೆ 2, ಲಾಸ್ಟ್ 1. ಬರೀ ವೈಟ್ ವೈಯರಲ್ಲಷ್ಟೇ ನಾಟ್ ಬರಬೇಕು. ನೋಡಿ, ಫಸ್ಟು 4 ನೋಟು, ಈಗ 3, ಈಗ ನೆಕ್ಸ್ಟು 2 ನೋಟ್ ಹಾಕಬೇಕು. ನೋಡಿ, 2 ನೋಟ್ ಆಯಿತು. ಇವಾಗ 1 ಸಿಂಗಲ್ not.
ನೋಡಿ, ಈ ರೀತಿ ಬಂದಿದೆ. ಇದೇ ರೀತಿ ಬರಬೇಕು. ನೋಡಿ, ಆಗ ಇದೆರಡು ಪಿಂಕ್ ವೈರ್ಗೆ ಇದು ಸಮ ಇರುತ್ತೆ. ಈಗ ಇದು ರನ್ನಿಂಗ್ ವೈರ ಇಟ್ಕೊಂಡು ಹಾಕಬೇಕಾಗುತ್ತೆ. ನಾನು ನೆಕ್ಸ್ಟ್ ತೋರಿಸ್ತೀನಿ. ಈಗ ಇದು ಆರು ಮೂಲೆಯಲ್ಲೂ ಅದೇ ಥರ ಬರಬೇಕು. ನಾನು ಹಾಕ್ಕೊಂಡು ತೊಗೊಂಡ್ಬರ್ತೀನಿ. ಈಗ ನೋಡಿ, ಎಲ್ಲದನ್ನು ನಾನು ಹಾಕ್ಕೊಂಡು ತೊಗೊಂಬಂದಿದ್ದೀನಿ ಸುತ್ತಲೂ. ಈಗ ರನ್ನಿಂಗ್ ವೈರ್ ತೊಗೊಬೇಕು. ನಾನು ಕ್ರೀಮ್ ಕಲರ್ ತೊಗೊತಾ ಇದ್ದೀನಿ ರನ್ನಿಂಗ್ ವೈರು. ಈಗ ಇಲ್ಲಿ ಯಾವುದಾದ್ರೂ ಒಂದು ವೈರ್ನ ಹಿಡ್ಕೊಂಡು ಫೋಲ್ಡ್ ಮಾಡಿ ರನ್ನಿಂಗ್ ವೈರ್ ಹಾಕಿ not ಹಾಕ್ಕೊಳ್ಳಿ. ಈಗ ನೋಡಿ, ಒಂದು ವೈರನ್ನು ಬಿಡದೆ ರನ್ನಿಂಗ್ ವೈರ್ ತಗೊಂಡು ನಾಟ್ ಹಾಕ್ತಾ ಬರಬೇಕು. ವೈರ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಸಿವಿಸಿ ಅನಿಸ್ತಿದೆ. ಫಸ್ಟ್ ರೌಂಡ್ ಅಷ್ಟೇ ನಿಮಗೆ ಅನಿಸುತ್ತೆ, ನೆಕ್ಸ್ಟು ನೀಟಾಗಿ ಬರುತ್ತೆ. ಒಂದು ರೌಂಡ್ ಕಂಪ್ಲೀಟ್ ಇದೇ ರೀತಿ ಹಾಕಬೇಕು. ನಿಧಾನಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದು ವೈರು ಆಚೆ ಈಚೆ ಆಗಬಾರ್ದು. ಇದೇ ರೀತಿ ಒಂದು ರೌಂಡ್ ಫುಲ್ ಕಂಪ್ಲೀಟ್ ಆದಮೇಲೆ ಏಣಿ ಪೇಣಿ ಹಾಕ್ಕೊಬೇಕು. ಆಗ ಬ್ಯಾಗ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೆಕ್ಸ್ಟ್ ಯಾವ ರೀತಿ ಬ್ಯಾಗ್ ತೋರಿಸ್ಬೇಕು ಅನ್ನೋದನ್ನು ಸಹ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ನೀವು ಕೇಳಿರೋ ರೀತಿ ಡಿಸೈನ್ನ ನಾನು ಹಾಕಿ ತೋರಿಸ್ತೀನಿ. ಬ್ಯಾಗ್ ಹಾಕೋಕ್ಕೆ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಇದು ಟೈಮ್ ತಗೊಳುತ್ತೆ, ಯಾಕಂದರೆ ಇದು ಬೇಗ ಆಗೋ ಅಂಥದ್ದಲ್ಲ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಬರ್ತಿದೆ ನನ್ನ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.
ನಮ್ಮದು ರೋಡ್ ಸೈಡಲ್ಲೇ ಮನೆ ಇರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ, ಇದು ಲಾಸ್ಟ್ ನಾಟು. ಇದು ಹಾಕಿದ್ಮೇಲೆ ಹೆಣೆ ಪೆಣೆ ಹಾಕೋದು ಹೇಗೆ ಅಂತ ಹೇಳಿ ನಾನು ತೋರಿಸ್ತೀನಿ. ಹೆಣೆ ಪೆಣೆ ಹಾಕೋದ್ರಿಂದ ಎಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲಿ ಹೆಣ್ಣು ಮಾಡಿದ್ದೀವಿ ಅಂತ ನಮಗೆ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ರನ್ನಿಂಗ್ ವೈರು ಇದು ಸ್ವಲ್ಪ ಈ ಕಡೆ ಬಿಟ್ಟಿದ್ವಲ್ವ ಆಗಲೇ, ಇದನ್ನು ಅಲ್ಲೇ ಸೇರಿಸ್ಕೊಂಬಿಡಿ. ನೋಡಿ, ಈ ರೀತಿ ಸೇರಿಸ್ಕೊಂಬಿಡಿ. ಹೀಗೆ ಈಗ ಏಣಿ ಪೇಣಿ ಹಾಕೋದಕ್ಕೆ ಈ ಕಡೆಗೆ ಫೋಲ್ಡ್ ಮಾಡ್ಕೊಬೇಕು, ಲೆಫ್ಟ್ ಸೈಡಿಗೆ ವೈರ್ನ ಫೋಲ್ಡ್ ಮಾಡ್ಕೊಬೇಕು ಈ ರೀತಿ. ಮತ್ತು ಏನು ಇದು ನಾಟ್ ಹಾಕಿದ್ದೀವಲ್ಲ ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಬೇಕು. ನೋಡಿ ಈ ರೀತಿ, ನೋಡಿ ಹೀಗೆ. ನೋಡಿ ಈ ರೀತಿ. ಈಗ ಈ ಲೂಪ್ ಒಳಗಡೆ ಇದನ್ನು ಹಾಕಿ ಮತ್ತು ಈ ವೈರನ್ನು ಇದರೊಳಗಡೆ ಹಾಕಿ ಈ ರೀತಿ ತಗೊಳ್ಳಿ. ನೋಡ್ತಾ ಇದ್ದೀರಲ್ಲ ಈ ರೀತಿ. ಈಗ ನಾಟ್ನ ಟೈಟ್ ಮಾಡ್ಕೊಳ್ಳಿ. ಈ ಕಡೆಯಿಂದನೂ ಅಷ್ಟೇ ಇದನ್ನು ಫುಲ್ ಟೈಟ್ ಮಾಡ್ಕೊಳ್ಳಿ. ನೋಡಿ, ಈಗ ಎಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲಿ ಹೆಣ್ಣು ಮಾಡಿದ್ದೀವಿ ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಈಗ ಇದೇ ವೈರನ್ನು, ರನ್ನಿಂಗ್ ವೈರನ್ನು ಏನು ಮಾಡಬೇಕು ಅಂದರೆ ಈ ರೀತಿ ತೊಗೊಂಡು ನೆಕ್ಸ್ಟು ಏಣಿ ಪೇಣಿ ವೈರು ಇದು ನಾಟ್ಗೆ ಹಾಕಿದ್ದೀವಲ್ವ, ಪಕ್ಕದಲ್ಲಿರೋ ನಾಟ್ಗೆ ನಾಟ್ ಹಾಕ್ಕೊಳ್ತಾ ಹೋಗೋದು. ನೋಡಿ ಈ ರೀತಿ. ನೋಡಿ ಹೀಗೆ ಪೂರ್ತಿಯಾಗಿ ಟೋಟಲಾಗಿ ನಿಮಗೆ ಎಷ್ಟು ಬೇಕು, ಬ್ಯಾಗ್ ಎಷ್ಟು ಸೈಜ್ನಲ್ಲಿ ಬೇಕು ಆ ರೀತಿ ಹಾಕ್ಕೊಬೋದು. ಲಾಸ್ಟ್ ಈ ನಾಟಿಗೆ ಬಂದಾಗ ಮತ್ತೆ ಏಣಿ ಪಿಣಿ ಹಾಕಬೇಕು. ಈ ನಾಟಿಗೆ ಏಣಿ ಪಿಣಿ ಹಾಕ್ಕೊಂಡೆ ಕಂಟಿನ್ಯೂ ಮಾಡಬೇಕು. 8 ಅಥವಾ 10 ಹಾಕ್ಕೊಬೋದು. ನೋಡಿ ಏಣಿ ಪಿಣಿ ಹಾಕಿರೋದು ಈ ರೀತಿ ಬರುತ್ತೆ. ಇದನ್ನ ಕಂಪ್ಲೀಟಾಗಿ ಸಿಗಾಕ್ಬಿಡಿ, ನಾನು ಆಮೇಲೆ ಸಿಗಾಕ್ಕೊಳ್ತೀನಿ. ಇದನ್ನ ಪೂರ್ತಿಯಾಗಿ ಒಳಗಡೆ ಸಿಗಾಕ್ಬಿಡಿ. ನೋಡಿ ಇಷ್ಟೇ.
ಈಗ ಸೇಮ್ 8ರಿಂದ 10 ರೌಂಡ್ ಬರೋವರೆಗೂ ಈ ರೀತಿ ಹೆಣಿ ಪೆಣಿ ಹಾಕ್ಕೊಂಡು ನಾಟ್ಸ್ ಹಾಕ್ಕೊಳ್ತಾ ಬರಬೇಕಷ್ಟೇ. ನಾನು ಇದೇ ರೀತಿ ವಿಡಿಯೋ ಮಾಡ್ತಾಯಿದ್ರೆ ವಿಡಿಯೋ ಲೆಂತ್ ಆಗುತ್ತೆ, ಹಾಗಾಗಿ ನಾನು ನಿಮಗೀಗ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾನು ನೆಕ್ಸ್ಟು ನನಗೆ ಬ್ಯಾಗ್ ಸೈಜ್ ಎಷ್ಟು ಬೇಕು, 8 ಅಥವಾ 10 ರೌಂಡ್ ಹಾಕ್ಕೊಂಡು ತೊಗೊಂಬರ್ತೀನಿ. ನೆಕ್ಸ್ಟ್ ಸ್ಟೆಪ್ನ ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇದೇ ರೀತಿ ಹೆಣಿ ಪೆಣಿ ಹಾಕ್ಕೊಂಡೆ 8 ಅಥವಾ 10 ರೌಂಡು ನಿಮಗೆ ಬ್ಯಾಗ್ ಸೈಜ್ ಎಷ್ಟು ಬೇಕು ಅಷ್ಟಕ್ಕೆ ಹಾಕ್ಕೊಬೇಕಾಗುತ್ತೆ. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾನೀಗ ಹಾಕ್ಕೊಂಬರ್ತೀನಿ, ಇಲ್ಲ ಅಂದರೆ ವಿಡಿಯೋ ಲೆಂತ್ ಆಗುತ್ತೆ. ನೋಡಿ, ಈಗ ನಾನು ಎಲ್ಲದನ್ನು ಹಾಕಿ ತೊಗೊಂಬಂದಿದ್ದೀನಿ. ನಾನು 10 ರೌಂಡ್ ಹಾಕ್ಕೊಂಡಿದ್ದೀನಿ ರನ್ನಿಂಗ್ ವೈರ್ ತಗೊಂಡು. 1 2 3 4 5 6 7 8 9 10, 8ರಿಂದ 10ರವರೆಗೂ ಹಾಕ್ಕೋಬೋದು. ಈಗ ನೋಡಿ, ರೀತಿ ನಾವು ಆಗಲೇ ಹೇಗೆ ಹಾಕ್ತಿದ್ವಿ, ಈ ಎರಡು ವೈರ್ಗೆ ಒಂದು ನೋಟು. ಫಸ್ಟ್ ಒಂದು ಸರಿ ಮಾತ್ರ ಸ್ವಲ್ಪ ರಿಸ್ಕಿ ಅನಿಸುತ್ತೆ ಅಷ್ಟೇ, ಆಮೇಲೆ ಹಾಕ್ಕೊಳ್ತಾ ಹೋಗ್ಬೋದು. ಇದನ್ನು ಪಿಂಕ್ ಕಲರ್ ವೈರು ನಮಗೆ ಬಾರ್ಡರ್ ರೀತಿ ಬರಬೇಕು, ಇಲ್ಲಿ ಆ ರೀತಿ ಹಾಕ್ಕೊಬೇಕು. ನೋಡಿ, ಹೀಗೆ ಎರಡೆರಡು ವೈರ್ ಹಿಡ್ಕೊಂಡು ನಾಟ್ ಹಾಕ್ಕೊಬೇಕು. ಈ ರೀತಿ ಬ್ಯಾಸ್ಕೆಟ್ ಹಾಕೋದು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ, ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಏನು ತೋರಿಸಿದ್ದೀನಲ್ವ ಹಾಗೆ ಫಾಲೋ ಮಾಡಿ. ಒಂದು ಸ್ಟೆಪ್ ಮಿಸ್ ಆಯಿತು ಅಂದರೂ ಬ್ಯಾಗ್ ಡಿಸೈನ್ ಆ್ಯಂಡ್ ಶೇಪ್ ಎರಡೂ ಹಾಳಾಗುತ್ತೆ. ಬಿಗ್ನರ್ಸ್ಗೂ ಸಹ ಈಸಿ ಆಗಬೇಕು ಅಂತ ಹೇಳಿ ನಾನು ತುಂಬ ನಿಧಾನಕ್ಕೆ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈಗ ಮತ್ತೆ ಪಿಂಕ್ ವೈರ್ ಒಂದು ಬಾರ್ಡರ್ ರೀತಿ ನಮಗೆ ಸಿಗುತ್ತೆ. ನೋಡಿ, ಈಗ ಈ ಕ್ರಾಸ್ ವೈರ್ ಬಂದಿದೆ, ಇಂಟು ಶೇಪಲ್ಲಿ ಸಿಗುತ್ತೆ. ಇಂಟು ಇರೋದನ್ನು ನಾಟ್ ಹಾಕ್ಸ್ಕೊಳ್ಳಿ ಅಷ್ಟೇ. ಇನ್ನು ಒಳ್ಳೊಳ್ಳೆ ಡಿಸೈನ್ಸ್ ಬ್ಯಾಗ್ಸ್ನ ಆದಷ್ಟು ನಿಮಗೆ ತೋರಿಸುತ್ತೀನಿ. ಹೀಗೆ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.
ತುಂಬ ಪೇಷನ್ಸಿಂದ ತಾಳ್ಮೆಯಿಂದ ಹಾಕಿ, ಖಂಡಿತ ಬರುತ್ತೆ. ನೋಡಿ, ಪಿಂಕ್ ವೈರ್ ಈ ರೀತಿ ಬಾರ್ಡರ್ ಥರ ಬಂದು ನಿಮಗೆ ಪಿಂಕ್ ವೈರ್ ಹೂವು ಜಾಯಿಂಟ್ ಆಗಬೇಕು. ನೀವು ಇದೇ ಕಲರಲ್ಲೇ ಹಾಕ್ಕೋಬೇಕು ಅಂತಲೂ ಏನಿಲ್ಲ, ಯಾವ ಕಲರ್ ನಿಮ್ಗೆ ಇಷ್ಟ ಆಗುತ್ತೆ ಅದರಲ್ಲೇ ಹಾಕ್ಕೋಬೋದು, ಚೆನ್ನಾಗಿ ಕಾಣುತ್ತೆ. ಹಾಗೆ ಏಣಿ ಪಿಣಿ ಹಾಕೋದ್ರಿಂದನೇ ಈ ಥರ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಏಣಿ ಪಿಣಿ ಹಾಕಲಿಲ್ಲ ಅಂದರೆ ಫಿನಿಶಿಂಗ್ ಈ ರೀತಿ ಬರೋದಿಲ್ಲ, ಹೆಚ್ಚು ಕಡಿಮೆ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಏಣಿ ಪಿಣಿ ಅಂತ ಹೇಳಿ ಹಾಕ್ತೀವಿ ನಾವು. ಅದು ಹಾಕೋದ್ರಿಂದ ನಾವು ಎಲ್ಲಿಂದ ಎಂಡ್ ಮಾಡಿದ್ದೀವಿ, ಎಲ್ಲಿ ಮುಗಿಸಿದ್ದೀವಿ ಯಾರೂ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಆಗಲ್ಲ, ಆ ರೀತಿ ಇರುತ್ತೆ. ಯಾವ ರೀತಿ ಬ್ಯಾಗ್ ಡಿಸೈನ್ ಬೇಕು, ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನಾನು ಆದಷ್ಟು ನೀವು ಕೇಳಿರೋ ಥರನೇ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಈಗ ಪಿಂಕ್ ನೋಡಿ, ಇಷ್ಟೇ. ಇದೇ ರೀತಿ ಸುತ್ತಲೂ ಬರಬೇಕು. ನಾನು ಇದನ್ನ ಹಾಕ್ಕೊಂಬಂದು ತೋರಿಸ್ತೀನಿ ನಿಮಗೆ, ಇಲ್ಲಾಂದರೆ ವಿಡಿಯೋ ಲೆಂತ್ ಆಗುತ್ತೆ, ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿನಿ. ಹಾಗೆ ಏಣಿ ಪಿಣಿ ಯಾವ ರೀತಿ ಬಂದಿದೆ ನಾನು ಅಂತ ತೋರಿಸ್ಲಿಲ್ಲ ಅಲ್ವಾ, ಒಂದು ನಿಮಿಷ ಅದನ್ನು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ, ಈ ರೀತಿ ಬರುತ್ತೆ. ಆಗ ಇದೆಲ್ಲ ಫಿನಿಶಿಂಗ್ ನೋಡಿ, ಎಲ್ಲ ಒಂದೇ ಸಮಕ್ಕೆ ಈ ರೀತಿ ಫಿನಿಶಿಂಗ್ ಬರುತ್ತೆ. ಈಗ ಇದನ್ನು ಹಾಕ್ಕೊಂಡು ಬಂದು ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ಪು ಹಾಕಬೇಕಾಗುತ್ತೆ, ಅದು ಯಾವ ರೀತಿ ಅಂತ ನೋಡೋಣ. ನೋಡಿ, ಈಗ ನಾನು 6 ಪೆಟಲ್ಸು ಹಾಕಿ ತೊಗೊಂಬಂದಿದ್ದೀನಿ. ನೋಡಿ, ಈಗ ನೆಕ್ಸ್ಟ್ ಸ್ಟೆಪ್ ತೋರಿಸ್ತಿದ್ದೀನಿ. ಸ್ಟೆಪ್ಪು ಈಗ ಇದನ್ನು ಇಂಟು ಶೇಪಲ್ಲಿ ಏನು ಬರುತ್ತಲ್ವ ಹಾಗೆ ಇಟ್ಕೊಂಡು ಬೇಕಾದರೂ ಹಾಕ್ಬೋದು ನೀವು. ಇಲ್ಲ ಅಂದರೆ ಫಸ್ಟ್ ವೈಯರ್ ಫಸ್ಟ್ not ಹಾಕಿದಿಲ್ಲ, ಈ ವೈರ್ನ ರನ್ನಿಂಗ್ ವೈರ್ ರೀತಿ ಇಟ್ಕೊಂಡು ಬೇಕಾದರೂ ಹಾಕ್ಬೋದು. ಪಿಂಕ್ ವೈಯರ್ ಬಾರ್ಡರ್ ರೀತಿ ಬರಬೇಕು ಇದಕ್ಕೂ ಸಹ.
ನೋಡಿ ಈ ರೀತಿ. ಈಗ ಈ ವೈರ್ನ ಸೇಮ್ ಅದೇ ರೀತಿಯೇ ನಮಗೆ ಲಾಸ್ಟ್ ಪಿಂಕ್ ವೈರ್ ಸಿಗಬೇಕು, ಪಿಂಕ್ not ಬರಬೇಕು. ಆಗಲೇ ಹೇಗೆ ಹಾಕಿದ್ವಲ್ಲ ಅದೇ ರೀತಿ ಪಿಂಕ್ ವೈರ್ ಬಾರ್ಡರ್ ಬರೋ ರೀತಿ ಹಾಕ್ಕೋಬೋದು. ನೋಡಿ ಇದೇ ರೀತಿಯೇ ಸುತ್ತಲೂ ಇದೇ ರೀತಿ ಹಾಕ್ಕೊಂಡ್ಬರ್ಬೇಕು ಸ್ನೇಹಿತರೆ. ನಾನು ಇದೊಂದು ಹಾಕಿ ತೋರಿಸ್ತೀನಿ, ನೆಕ್ಸ್ಟ್ ನಾನು ಪೂರ್ತಿ ಹಾಕ್ಕೊಂಡು ತೊಗೊಂಬಂದು ತೋರಿಸ್ತೀನಿ ನಿಮಗೆ ಹೇಗೆ ಕಾಣುತ್ತೆ ಅಂತ. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವು ಲೈಕ್ ಮಾಡಿ ಕಮೆಂಟ್ಸ್ ಮಾಡೋದ್ರಿಂದ ನಮ್ಗೆ ಇನ್ನಷ್ಟು ಇಂಟ್ರೆಸ್ಟ್ ಬರುತ್ತೆ, ನಿಮ್ಗೆ ಇಷ್ಟ ಆಗ್ತಿದೆಯಾ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನಿಮ್ಗೆ ಇಷ್ಟ ಆಗ್ತಿದೆ ಅಂದಾಗ ನಾವು ಇನ್ನಷ್ಟು ಇದೇ ರೀತಿ ವಿಡಿಯೋಗಳನ್ನ ಮಾಡಿ ತೋರಿಸ್ಬೋದು. ನೋಡಿ ಈಗ ಪಿಂಕ್ ವೈರ್ ಲಾಸ್ಟು. ನಮಗೆ ಲಾಸ್ಟಲ್ಲಿ ಪಿಂಕ್ ವೈರಿಂದನೇ ಎಂಡಾಗಬೇಕು, ಆಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈಗ ಒಂದು ಪೆಟಲ್ ರೆಡಿ ಆಯಿತು. ಈಗ ಇದೇ ರೀತಿ ಇನ್ನು ಉಳಿದ 5 ಪೆಟಲ್ ನಾನು ಹಾಕಿ ತೊಗೊಂಬರ್ತೀನಿ. ನಿಮಗಿದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ. ನೋಡಿ ಈ ರೀತಿ ಬರಬೇಕು. ಇಲ್ಲಿನೂ ಅಷ್ಟೇ ಪಿಂಕ್ ವೈಯರ್ ಮಾತ್ರನೇ ಬಾರ್ಡರ್ ಆಗಿ ಹೇಗೆ ತೊಗೊಂಡ್ವಿ ಅದೇ ರೀತಿ ಇದು ಪಿಂಕ್ ವೈಯರೇ ಬಾರ್ಡರ್ ಥರ ಬರಬೇಕು. ಈ ರೀತಿ ಬಂದರೆ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಈಗ ಎಲ್ಲ ಹಾಕಿ ಆಗಿದೆ. ಈಗ ಇದನ್ನು ಫಿನಿಶಿಂಗ್ ಕೊಡೋಣ. ಹೇಗೆ ಫಿನಿಶಿಂಗ್ ಕೊಡೋದು ಅಂದರೆ ನೋಡಿ, ಈ ರೀತಿ ಪಿಂಕ್ ವೈಯರ್ ಇದನ್ನು ಬಿಟ್ಟು ಇದಕ್ಕೆ ಸಿಗಾಕಿ ನೋಡಿ ಈ ರೀತಿ.
ಯೂನಿಫಾರ್ಮೇ ಕೊಟ್ಟಿಲ್ಲ.
ನೋಡಿ, ಈ ರೀತಿ ಎಲ್ಲದನ್ನು ಸಿಗಾಕ್ಕೊಬೇಕು. ಕ್ರಾಸ್ ಕಾಣಿಸುತ್ತಲ್ವ ಅಲ್ಲಿ, ಹೀಗೆ. ನೆಕ್ಸ್ಟ್ ಈ ಕಡೆಗೆ ಈ ಪಿಂಕ್ ವೈಯರನ್ನು ಈ ರೀತಿ. ನೆಕ್ಸ್ಟು ನಾನು ಈ ಬ್ಯಾಗಲ್ಲಿ ಹ್ಯಾಂಡಲ್ ಹಾಕೋದು ಹೇಗೆ ಅಂತಲೂ ತೋರಿಸ್ತೀನಿ. ಇದಕ್ಕೆ ನೆಕ್ಸ್ಟ್ ವಿಡಿಯೋ ಹ್ಯಾಂಡಲ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದನ್ನು ಸಹ ನೋಡಿ. ಆರಾಮಾಗಿ ಒಂದೆರಡು ಕಾಯಿ ಹಣ್ಣು ತೊಗೊಂಡು ಹೋಗ್ಬೋದು. ದೊಡ್ಡದಾಗೇ ಇದೆ. ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬೇಕು ಅಂದರೆ ಅದೇ 8 ಏನು ರನ್ನಿಂಗ್ ವೈರ್ ಹಿಟ್ಟು ಹೆಣ್ದಿದ್ದೀವಲ್ಲ, ಇದು 8 ಮನೆ ಎಣ್ಕೊಂಡ್ರೆ ಸಾಕು. ನೋಡಿ, ಇದೇ ರೀತಿ ಎಲ್ಲದನ್ನು ಸಿಗಾಕ್ಬೇಕಷ್ಟೇ. ನಾನು ಇದನ್ನೆಲ್ಲದನ್ನು ಸಿಗಾಕಿ ನಿಮ್ಗೆ ತೋರಿಸ್ತೀನಿ ಫಿನಿಶಿಂಗ್ ಹೇಗೆ ಬಂದಿದೆ ಅಂತ ಹೇಳಿ. ಬ್ಯಾಗ್ದು ಯಾವ ಕಡೆ ಡೈರೆಕ್ಷನಲ್ಲಿ ಹೋಗ್ತಿದೆ ಕ್ರಾಸಾಗಿ, ಅದೇ ಡೈರೆಕ್ಷನಲ್ಲಿ ಈ ರೀತಿ ಸಿಗಾಕಬೇಕು ಅಷ್ಟೆ. ನಿಮಗೆ ಗೊತ್ತಾಗುತ್ತದು. ನೋಡಿ, ಇದೇ ರೀತಿ ನೋಡಿ, ಈ ರೀತಿ ಬರುತ್ತೆ. ನಾನು ಎಲ್ಲದನ್ನು ಸಿಗಾಕೊಂಡು ಬಂದು ತೋರಿಸ್ತೀನಿ ನಿಮಗೆ ಹೇಗೆ ಕಾಣ್ತಿದೆ ಅಂತ. ನೋಡಿ, ಈಗ ಬ್ಯಾಗ್ ರೆಡಿಯಾಗಿದೆ, ಹೇಗೆ ಕಾಣಿಸ್ತಿದೆ ಅಂತ. ಒಳಗಡೆ ಈ ರೀತಿ ಬಂದಿದೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. ಸಿಗ್ತೀನಿ ನೆಕ್ಸ್ಟ್ ಇದೇ ರೀತಿ ಒಳ್ಳೆಯ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.